ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಮ್ಮ ದೇಶದ ಪರಂಪರೆಯನ್ನು ಶೋಧಿಸುತ್ತಲೇ ಪ್ರಗತಿಯನ್ನು ಸಾಧಿಸುವ ಪ್ರಯತ್ನವನ್ನು ಯಶಸ್ವಿಯಾಗಿ ಹಲವಾರು ಕಾರಣಪುರುಷರು ಮಾಡುತ್ತಾ ಬಂದಿದ್ದಾರೆ. ಅಂತಹ ಕಾರಣ ಪುರುಷರಲ್ಲಿ ಫ.ಗು. ಹಳಕಟ್ಟಿಯವರು ಒಬ್ಬರು ಎಂದು ನ್ಯಾಯಮೂರ್ತಿ ನಿಟ್ಟೂರು ಶ್ರೀನಿವಾಸರಾವ್ ಅವರು ಹೇಳಿದ ಮಾತು ಅಕ್ಷರಶಃ ಸತ್ಯ. ಒಬ್ಬ ವ್ಯಕ್ತಿಯಾಗಿ ಧಾರವಾಡದಲ್ಲಿ 2-7-1880ರಲ್ಲಿ ಜನಿಸಿದ ಫಕೀರಪ್ಪನವರು 1904ರಲ್ಲಿ ವಿಜಾಪುರಕ್ಕೆ ಬಂದು ಒಂದು ತತ್ವವಾಗಿ ಬೆಳೆದರು. ಇಡೀ ಕರ್ನಾಟಕದ ತುಂಬೆಲ್ಲ ಬೆಳಕಾದರು. ಅವರ ಕಾಯಕ ಕ್ಷೇತ್ರದ ಕೇಂದ್ರ ವಿಜಾಪುರ ಮತ್ತು ವಿಜಾಪುರ ಜಿಲ್ಲೆಯಾದರೂ ಕೀರ್ತಿ ನಾಡಿನ ತುಂಬೆಲ್ಲ ಪಸರಿಸಿತು. ವಕೀಲರಾಗಿ ವೃತ್ತಿ ಜೀವನ ಆರಂಭಿಸಿದ ಹಳಕಟ್ಟಿಯವರು ಕನ್ನಡ ಮತ್ತು ಕರ್ನಾಟಕದ ಸೇವೆಯನ್ನು ಅಪ್ಪಿಕೊಳ್ಳದಿದ್ದರೆ ಸರಕಾರಿ ಸೇವೆಯಲ್ಲಿ ಅಥವಾ ನ್ಯಾಯಾಂಗದಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಪಡೆಯುತ್ತಿದ್ದರೆಂಬುದರಲ್ಲಿ ಸಂದೇಹವಿಲ್ಲ. ಆದರೆ ಕರ್ನಾಟಕದ ಪುಣ್ಯ, ಅವರು 1924ರ ನಂತರ ವಕೀಲಿ ವೃತ್ತಿಯನ್ನು ಸಂಪೂರ್ಣವಾಗಿ ತೊರೆದು ಕನ್ನಡದ ಕಂಕಣ ತೊಟ್ಟರು. ಅಲ್ಲಿಂದೀಚೆಗೆ ಲಿಂಗೈಕ್ಯರಾಗುವವರೆಗೆ, ಅಂದರೆ 29-6-1964ರವರೆಗೆ ಕನ್ನಡದ ಸೇವೆ ಮತ್ತು ವಿಜಾಪುರದ ಸರ್ವಾಂಗೀಣ ಉನ್ನತಿಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡರು. ವಕೀಲಿ ವೃತ್ತಿಯಲ್ಲಿ ಗಳಿಸಿದ್ದನ್ನು ಸಾರ್ವಜನಿಕ ಸೇವೆಗಾಗಿ ಕಳೆದುಕೊಂಡರು.
ಬಡತನ ಬಂದರೂ ಅಪ್ರಾಮಾಣಿಕರಾಗಲಿಲ್ಲ. ಕಾಯಕ ಶಬ್ದಕ್ಕೆ ನಿದರ್ಶನವಾಗಿ ಬದುಕಿದರು ಫ.ಗು ಹಳಕಟ್ಟಿಯವರು. ಹಳಕಟ್ಟಿಯವರ ಚಟುವಟಿಕೆಗಳ ವಿಸ್ತಾರ ತುಂಬ ತುಂಬ ದೊಡ್ಡದು. ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಒಂದೇ ಜೀವನದಲ್ಲಿ ಸಾಧಿಸಲು ಸಾಧ್ಯವೇ ಎಂಬ ಅಚ್ಚರಿ ಪಡುವಷ್ಟು ವ್ಯಾಪಕ ಮತ್ತು ಅಷ್ಟೇ ಉನ್ನತವಾದದ್ದು. ಅವರ ಜೀವನವನ್ನು ಅಧ್ಯಯನದ ದೃಷ್ಟಿಯಿಂದ ಸಾರ್ವಜನಿಕ ಜೀವನ ಮತ್ತು ಸಾಹಿತ್ಯಿಕ ಜೀವನವೆಂದು ಎರಡು ಘಟ್ಟಗಳಲ್ಲಿ ಗುರುತಿಸಬಹುದು. ವಕೀಲಿ ವೃತ್ತಿಯ ಜೊತೆಯಲ್ಲಿ ವಿಜಾಪುರದ BLDE ಎಂಬ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ಶಾಲೆ ಕಾಲೇಜುಗಳನ್ನು ಆರಂಭಿಸಿದರು. ಸಾಮಾನ್ಯರ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಗೊಳಿಸುವುದಕ್ಕಾಗಿ ವಿವಿಧ ಬಗೆಯ ಸಹಕಾರಿ ಸಂಘಗಳನ್ನು ಸ್ಥಾಪಿಸಿದರು. ಸಿದ್ದೇಶ್ವರ ಅರ್ಬನ್ ಬ್ಯಾಂಕನ್ನು ಸ್ಥಾಪಿಸಿದರು. ವಿಜಾಪುರ ನಗರಸಭೆಯ ಅಧ್ಯಕ್ಷರಾಗಿ ಸರ್ ಎಂ. ವಿಶ್ವೇಶ್ವರಯ್ಯನವರ ಸಲಹೆಯಂತೆ ಭೂತನಾಳ ಕೆರೆಯನ್ನು ಕಟ್ಟಿಸಿ ವಿಜಾಪುರ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸಿದರು. 1920ರಲ್ಲಿ ಮುಂಬೈ ಪ್ರಾಂತದ ವಿಧಾನಸಭೆಯ ಸದಸ್ಯರಾಗಿ ಕೆಲಸ ಮಾಡಿದರು. ಸದಾ ಬರಗಾಲಕ್ಕೆ ತುತ್ತಾಗುತ್ತಿದ್ದ ವಿಜಾಪುರ ಜಿಲ್ಲೆಯ ರೈತರಿಗಾಗಿ ಬರ ಪರಿಹಾರದ ಕ್ರಮಗಳನ್ನು ಯೋಚಿಸಿ ಅದರಲ್ಲಿ ರೈತರನ್ನು ತೊಡಗಿಸಿದರು. ಅವರು 1927ರಲ್ಲಿ ಸ್ಥಾಪಿಸಿದ ವಿಲ್ಸನ್ ಆಂಟಿ ಫೆಮಿನಿಯಾ ಇನ್ಸ್ಟಿಟ್ಯೂಟ್ ಬಹುಜನರಿಗೆ ಪರಿಚಿತವಲ್ಲದ ಬರದ ವಿಜಾಪುರ ಜಿಲ್ಲೆಗೆ ವಿಶಿಷ್ಟ ಕೊಡುಗೆ. ಬಹುಶಃ ಆ ಕಾಲದಲ್ಲಿ ಭಾರತದಲ್ಲಿ ಇಂಥ ಇನ್ನೊಂದು ಸಂಸ್ಥೆ ಇರಲಾರದು.
ಸಾರ್ವಜನಿಕ ಜೀವನದಲ್ಲಿ ಅತಿ ಮಹತ್ವದ ಸಾಧನೆಗಳನ್ನು ಸಾಧಿಸಿದ ನಂತರ 1922ರ ಸುಮಾರಿಗೆ ಕನ್ನಡ ಸಾಹಿತ್ಯದತ್ತ ಹಳಕಟ್ಟಿಯವರು ಮರಳಿದರು. ವಚನ ಸಾಹಿತ್ಯದ ಸತತ ಶೋಧನೆ, ಅಧ್ಯಯನ ಮತ್ತು ಪ್ರಕಟಣೆಯಲ್ಲಿ ಶ್ರೀಗಂಧದ ಕೊರಡಿನಂತೆ ತಮ್ಮನ್ನು ತಾವೇ ಸವಿಸಿಕೊಂಡರು. ಆ ಶ್ರೀಗಂಧದ ಕಂಪಿಗೆ ಮರುಳಾದ ಕನ್ನಡದ ಕಣ್ವರೆಂದು ಖ್ಯಾತರಾದ ಬಿ.ಎಂ. ಶ್ರೀಯವರು ವಿಜಾಪುರಕ್ಕೆ ಮೊದಲ ಬಾರಿಗೆ ಬಂದಾಗ ಮೊದಲು ಭೇಟಿಯಾಗ ಬಯಸಿದ್ದು ಸುಪ್ರಸಿದ್ಧ ಗೋಳಗುಮ್ಮಟವನ್ನಲ್ಲ, ಅವರೇ ಹೇಳಿದಂತೆ ಫ.ಗು ಹಳಕಟ್ಟಿ ಎಂಬ ವಚನಗುಮ್ಮಟವನ್ನು. ಹಳಕಟ್ಟಿಯವರು ಸ್ವತಃ ರಚಿಸಿದ ಸಾಹಿತ್ಯ ತುಂಬ ವ್ಯಾಪಕ, ವೈವಿಧ್ಯಪೂರ್ಣ ಮತ್ತು ಸಂಕೀರ್ಣ. ಸಾಹಿತ್ಯ 1,02,000 ಪುಟಗಳಷ್ಟು ವಿಸ್ತಾರವಾದದ್ದು ಎಂದರೆ ಓದುವವರಿಗೆ ಗಾಬರಿಯನ್ನುಂಟು ಮಾಡುವ ಮಾತು. ಇಷ್ಟು ಬೃಹತ್ ಗಾತ್ರದ ಸಾಹಿತ್ಯ ಒಂದೇ ನಿಟ್ಟಿನಲ್ಲಿ ಪ್ರಕಟವಾದುದಲ್ಲ. ಒಂದೇ ವಿಷಯಕ್ಕೆ ಸಂಬಂಧಿಸಿದ ಪುಸ್ತಕ ಅಥವಾ ಲೇಖನ ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಕಟವಾಗಿವೆ. ಇಂಥ ವ್ಯಾಪಕವಾದ ಸಾಹಿತ್ಯದ ಸಂಪಾದನೆಗೆ ಕೈ ಹಾಕುವುದು ತುಂಬ ಧೈರ್ಯದ, ಸಾಹಸದ, ಪರಿಶ್ರಮದ ಕೆಲಸ. 15 ಸಂಪುಟಗಳಲ್ಲಿ ಸಂಗ್ರಹಗೊಂಡ, ಸಂಪಾದಿತಗೊಂಡ ಸಾಹಿತ್ಯವನ್ನು ಬೇರೆ ಬೇರೆ ವಿಷಯಗಳಲ್ಲಿ ವರ್ಗೀಕರಿಸಲಾಗಿದೆ. ಸಂಪುಟ 1ರಿಂದ 6ರವರೆಗೆ ವಚನ ಸಾಹಿತ್ಯ ಸಂಪುಟ, ಸಂಪುಟ 7 ವಚನ ವಿವೇಚನೆಗೆ ಮೀಸಲಾಗಿದೆ. ಸಂಪುಟ 8 ಮತ್ತು 9ರಲ್ಲಿ ಕಾವ್ಯ ಸಾಹಿತ್ಯ, 10, 11 ಮತ್ತು 12ರಲ್ಲಿ ಚರಿತ್ರ ಸಾಹಿತ್ಯ ಸಂಪುಟ, 13, 14 ಮತ್ತು 15 ಲೇಖನ ಸಾಹಿತ್ಯಕ್ಕೆ ಮೀಸಲಾಗಿದೆ. ಪ್ರತಿ ಸಂಪುಟದಲ್ಲಿ ವಿಷಯವನ್ನು ಪುನಃ ವರ್ಗೀಕರಿಸಲಾಗಿದೆ.
ಇದರಿಂದಾಗಿ ಮುಂದಿನ ಸಂಶೋಧಕರಿಗೆ ಮತ್ತು ಅಧ್ಯಯನಶೀಲರಿಗೆ ಸುಲಿದ ಬಾಳೆಹಣ್ಣನ್ನು ನೀಡಲಾಗಿದೆ. ಧಾರವಾಡದಲ್ಲಿ ಹುಟ್ಟಿ ವಿಜಾಪುರದಲ್ಲಿ ನೆಲೆ ನಿಂತ ಫ.ಗು. ಹಳಕಟ್ಟಿಯವರು ಕನ್ನಡ ಸಾಹಿತ್ಯಕ್ಕೆ ಅಪೂರ್ವ ಕಾಣಿಕೆಗಳನ್ನು ನೀಡಿದರು. ಅದರಂತೆ ವಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿ ಧಾರವಾಡದಲ್ಲಿ ನೆಲೆ ನಿಂತ ಕಲಬುರ್ಗಿ ಅದೇ ಹಾದಿಯಲ್ಲಿ ನಡೆದು ಕಾಲಗರ್ಭದಲ್ಲಿ ಚೆಲ್ಲಾಪಿಲ್ಲಿಯಾಗಿದ್ದ ಆ ಕಾಣಿಕೆಗಳನ್ನು ಕ್ರೋಢೀಕರಿಸಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಇಂದು ನಾವು ವಚನ ಸಂಪುಟ ವಚನಗಳನ್ನು ಸುಲಭವಾಗಿ ಓದಲು ಸಾಧ್ಯವಾಗಿದ್ದು ಫ.ಗು. ಹಳಕಟ್ಟಿಯವರ ಪ್ರಯತ್ನದ ಫಲವಾಗಿ. ಅಂದು ಅವರ ಗಮನ ವಚನ ಸಾಹಿತ್ಯದ ಕಡೆಗೆ ಹೋಗದಿದ್ದರೆ ಇಂದು ನಮಗೆ ಅಲ್ಪ ಸ್ವಲ್ಪ ವಚನಗಳು ಮಾತ್ರ ಸಿಗುತ್ತಿದ್ದವು. ಆದರೆ ಫ.ಗು. ಹಳಕಟ್ಟಿ ಎಂಬ ಒಬ್ಬ ಕಾಯಕ ಯೋಗಿ ತನ್ನ ಜೀವನವನ್ನೇ ವಚನ ಸಂಗ್ರಹಣೆ ಮತ್ತು ಪ್ರಕಟಣೆಗಾಗಿ ಸವೆಸಿ ಸಂಗ್ರಹಿಸಿದ ಫ.ಗು. ಹಳಕಟ್ಟಿಯವರನ್ನು ವಚನ ಪಿತಾಮಹ ಎಂದು ಕರೆದರೂ ತಪ್ಪಾಗಲಾರದು. ಇಂತಹ ಮಹನೀಯರನ್ನು ಸದಾ ನೆನೆಯುತ್ತಾ ಅವರ ಕಾರ್ಯ, ಕೆಲಸ ಮತ್ತು ವಚನ ಸಾಹಿತ್ಯದ ಒಳಗೆ ನಾವು ಪ್ರವೇಶಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಇರೋಣ ಎನ್ನುವುದೇ ನನ್ನ ಅನಿಸಿಕೆ. ಮತ್ತೊಮ್ಮೆ ಫ.ಗು. ಹಳಕಟ್ಟಿಯವರಿಗೆ ಸಾವಿರ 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 ನಮನಗಳು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.